ಆ ಗ್ರಾಮಕ್ಕೆ ಸ್ವಾತಂತ್ರ್ಯ ಪೂರ್ವದಿಂದಲೂ ರಸ್ತೆ ಇಲ್ಲ, ಆಂಬ್ಯುಲೆನ್ಸ್, ಆಟೋ, ಬಸ್ ಸಂಚಾರವಂತೂ ಇಲ್ವೇ ಇಲ್ಲ. ಯಾವುದೇ ಸರ್ಕಾರವಾಗಲಿ, ಚುನಾಯಿತ ಜನಪ್ರತಿನಿಧಿಗಳೇ ಆಗಲಿ ಆ ಗ್ರಾಮಕ್ಕೆ ರಸ್ತೆ ಕಲ್ಪಿಸಲು ಇದುವರೆಗೂ ಮನಸ್ಸು ಮಾಡಿಲ್ಲ. ಹಾಗಾಗಿ ರೋಸಿ ಹೋದ ಇಲ್ಲಿನ ಗ್ರಾಮಸ್ಥರು ಇದೀಗ ಸರಿಯಾಗಿಯೇ ಪ್ರತೀಕಾರ ತೀರಿಸಿಕೊಂಡಿದ್ದಾರೆ.
ಹೀಗೆ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿರುವ ಕುಗ್ರಾಮ ಒಂದು ಕಡೆ, ಮತ್ತೊಂದು ಕಡೆ ಪಟ್ಟಣದ ರಸ್ತೆಗೆ ಸಂಪರ್ಕ ಕಲ್ಪಿಸುವಂತೆ ಆಗ್ರಹಿಸಿ ಮತ ಹಾಕದೆ ಪ್ರತಿಭಟನೆ ನಡೆಸ್ತಾ ಇರೋ ಗ್ರಾಮಸ್ಥರು. ಇನ್ನು ಈ ದೃಶ್ಯ ಕಂಡುಬಂದಿದ್ದು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಕಂಬೀಪುರ ಗ್ರಾಮದಲ್ಲಿ. ಇನ್ನು ಈ ಗ್ರಾಮದಲ್ಲಿ 100ಕ್ಕೂ ಹೆಚ್ಚು ಮನೆಗಳಿವೆ. ಇಲ್ಲಿ 100%ರಷ್ಟು ದಲಿತ ಕುಟುಂಬಗಳೇ ವಾಸವಿವೆ. ದುರಂತ ಅಂದ್ರೆ ಗ್ರಾಮಕ್ಕೆ ಅವಶ್ಯಕತೆ ಇರೋ ಕಡೆ ರಸ್ತೆ ಇಲ್ಲದಿರುವುದು. ಸ್ವಾತಂತ್ರ್ಯ ಸಿಕ್ಕಿ 70 ವರ್ಷಗಳೇ ಕಳೆದರೂ ಈ ಗ್ರಾಮಕ್ಕೆ ರಸ್ತೆ ಸಂಪರ್ಕವಿಲ್ಲ. ರಸ್ತೆ ಮಾಡಿಕೊಡಿ ಸ್ವಾಮಿ ಅಂತ ರಾಜಕಾರಣಿಗಳಿಂದ ಹಿಡಿದು ಅಧಿಕಾರಿಗಳವರೆಗೆ ಕಾಲಿಗೆ ಬಿದ್ದು ಅಂಗಲಾಚಿದ್ರೂ ಕೂಡ ರಸ್ತೆ ಮಾಡಿಲ್ಲ. ಅಷ್ಟೇ ಅಲ್ಲ, ಗ್ರಾಮಕ್ಕೆ ಮೂಲಭೂತ ಸೌಲಭ್ಯಗಳು ಕೂಡ ಇಲ್ಲ. ಈ ಹಿಂದೆ ಅನೇಕ ಪ್ರತಿಭಟನೆಗಳು, ಹೋರಾಟಗಳನ್ನ ಮಾಡಿದ್ರೂ ಯಾರೊಬ್ಬರೂ ಕರುಣೆ ತೋರಿಲ್ಲ. ಸರಿಯಾದ ರಸ್ತೆ ಇಲ್ಲದೆ ಇರೋದ್ರಿಂದ ಗ್ರಾಮದ ವಿದ್ಯಾರ್ಥಿಗಳು, ಮಹಿಳೆಯರೂ ಸೇರಿದಂತೆ ಗ್ರಾಮಸ್ಥರು ಪ್ರತಿನಿತ್ಯ ಭಯದ ಮಧ್ಯೆಯೇ ಕೆಲಸ ಕಾರ್ಯಗಳಿಗೆ ತೆರಳಬೇಕು. ನಮ್ಮ ಕಷ್ಟ ಯಾರ ಬಳಿ ಹೇಳಿಕೊಂಡ್ರೂ ಸಮಸ್ಯೆಯನ್ನ ಬಗೆಹರಿಸುವ ಲಕ್ಷಣಗಳು ಕಾಣುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ.
ಇರೋದ್ರಿಂದ ಇವಾಗ ಮೊನ್ನೆ ಹೋದ್ ಸರಿ MLA election ban ಮಾಡಿದ್ರೆ, ಹೋದ 2015ರಲ್ಲಿ ಸೇಮ್ ಇದೇ ಮಾಡಿದ್ರೆ, ಎಲ್ಲ ಒಂದು 5 ಎಲೆಕ್ಷನ್ ಇದೇ ಥರ ಬ್ಯಾನ್ ಮಾಡಿದ್ರೆ ಮನ್ಗೋಸ್ಕರ ಹೋಗ್ತಾರ. ತಹಸೀಲ್ದಾರ್ಗಳು ಎಷ್ಟು ಒಂದು 5 ಜನ ಚೇಂಜ್ ಆಗಿದ್ದಾರೆ. 5 ಜನ ತಹಸೀಲ್ದಾರ್ ಚೇಂಜ್ ಆಗಿರೋ ಸಹಿತ ಬರ್ತಾರೆ, ಆಶ್ವಾಸನೆ ಹೋಗ್ತಾರೆ. ಮೊನ್ನೆ TP ZPನಾಗ ಐತೆ, ಇವತ್ತು ನೆಕ್ಸ್ಟ್ TP Z ಬರ್ತಾರೆ, ಅದಕ್ಕೂ ಸಹಿತ ನಾವು ಮಾಡಲ್ಲ ಎಲೆಕ್ಷನ್ನು. ಈಗ ನಮ್ಮೂರು ರಸ್ತೆ ಕಂಪ್ಲೀಟ್ ಆಗೋವರೆಗೂ ಯಾವುದೇ ಎಲೆಕ್ಷನ್ ನಾವು ಮಾಡಕೂಡ್ದು ಅಂತೇಳಿ ಊರಿನ ಮುಖಂಡರು, ಹಿರಿಯರು ಎಲ್ಲ ಸೇರಿ ಒಂದು ಫೈನಲ್ ತಗೊಂಡು ಡಿಸಿಷನ್ನಲ್ಲಿರೋದು ನಾವು ಈಗ.
ಇನ್ನು ಗ್ರಾಮದಲ್ಲಿ ಇಂದು ನಡೆದ ಚುನಾವಣೆಯನ್ನ ಗ್ರಾಮಸ್ಥರು ಎಲ್ಲರೂ ಸೇರಿ ಸಾಮೂಹಿಕವಾಗಿ ಬಹಿಷ್ಕಾರ ಮಾಡಿದ್ದಾರೆ. ನಮಗೆ ಬೇರೇನು ಬೇಡ, ರಸ್ತೆಯನ್ನ ಮಾಡಿಕೊಟ್ರೆ ಸಾಕು, ನಮ್ಮ ಜೀವನ ನಾವು ಮಾಡಿಕೊಳ್ಳುತ್ತೇವೆ. ರಸ್ತೆ ಇಲ್ಲದೆ ಬಳಸಿಕೊಂಡು ತಾಲೂಕು ಕೇಂದ್ರಕ್ಕೆ ಹೋಗಬೇಕಾಗಿರುವುದರಿಂದ ಪ್ರತಿನಿತ್ಯ ಕಿರಿಕಿರಿ ಅನುಭವಿಸುವಂತಾಗಿದೆ. ಇಂದು ಮಧ್ಯಾಹ್ನ 2 ಗಂಟೆಯಾದರೂ ಮತದಾನ ನಡೆದಿಲ್ಲ. ಸ್ಥಳಕ್ಕೆ ಬಂದ ಚುನಾವಣಾಧಿಕಾರಿ ಮಂಜುನಾಥ್ ಅವರು ಮತ್ತು ಇಒ ಕೃಷ್ಣಪ್ಪ ಗ್ರಾಮಸ್ಥರ ಮನವೊಲಿಸಲು ಎಷ್ಟೇ ಪ್ರಯತ್ನಿಸಿದ್ರೂ ಮತದಾನ ಮಾಡಲು ಒಪ್ಪಲಿಲ್ಲ. ನಮ್ಮ ಗ್ರಾಮಕ್ಕೆ ರಸ್ತೆ ಮಾಡಿಕೊಟ್ರಷ್ಟೇ ಮತದಾನ ಮಾಡ್ತೀವಿ ಅಂತ ಬಿಗಿ ಪಟ್ಟು ಹಿಡಿದಿದ್ದಾರೆ.
ಈಗ ನೀವು ಚುನಾವಣೆ ಪ್ರಾರಂಭ ಮಾಡಿಸಿ. ಇರೋಣ ಇರೋಣ, ಹಂಗೆ ಹೇಳೋಕ್ಕಾಗಲ್ಲ ನೀನು. ಈಗ ನೀವು ಮಾಡಲ್ಲ ಅಂತ ಹೇಳಿದ್ರೆ ಈಗ ನೋಡಿ ಎಲ್ಲ ಆಮೇಲೆ RP Act ಪ್ರಕಾರ ನಾವು ಬರ್ದಾಕ್ತೀವಿ. ಆಮೇಲೆ ಅಲ್ಲಿಂದ ಬರ್ತವೆ. ಬಂದಾಗ ಯಾರ ಮೇಲೆ ಕ್ರಮ ತಗೋಬೇಕಂದ್ರೆ, ಯಾರು ಈಗ ಇಲ್ಲಿ ಮಾತಾಡ್ತಾ ಇದ್ದೀರೋ ಅವ್ರ ಮೇಲೆಲ್ಲನೂ RP Act ಪ್ರಜಾಪ್ರತಿನಿಧಿ ಕಾಯ್ದೆ ಪ್ರಕಾರ ಹೋಗುತ್ತೆ. ನಾವು ಏನು ಮಾಡೋಕ್ಕಾಗಲ್ಲ. ಅವಾಗ ಇರೋ ವಿಚಾರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ನೀವೆಲ್ಲನೂ ಸಹಕಾರ ಮಾಡಿ ಈ ಚುನಾವಣೆನ ಅಲ್ಲಿ ಪಾಲ್ಗೊಂಡು ಮತದಾನ ಮಾಡಿ ಎಲ್ಲರಿಗೂ ಒಳ್ಳೇದಾಗುತ್ತೆ. ಮಾಡ್ಕೊಡೋಂಥ ಭರವಸೆ ನಂದು ಮತ್ತು ನಮ್ಮ ಇ ಅವ್ರದ್ದು. ಅವ್ರಿಗೆ ನಾನೇ ಮಾಡಿಸ್ಕೊಡ್ತೀನಿ. ಹಿಂಗಿದೆ ಬೇರೆಯವ್ರು ಬಿಡಿ.
ಒಟ್ಟಿನಲ್ಲಿ ಇಷ್ಟು ದಿನ ಹೇಳಿ ಹೇಳಿ ಸಾಕಾದ ಗ್ರಾಮಸ್ಥರು ಇದೀಗ ಜನಪ್ರತಿನಿಧಿಗಳಿಗೆ ಚುನಾವಣೆ ಬಹಿಷ್ಕಾರದ ಮೂಲಕ ಸರಿಯಾಗಿ ಪಾಠ ಕಲಿಸಿದ್ದಾರೆ. Marutesh Kumar, Express TV, Malur.